ಹೋಗೆ, ಗಂಡ ಹೇಳಿದ ಹಾಗೆ ಕೇಳ್ಕೊಂಡು ಅಲ್ಲೇ ಬಿದ್ದಿರು ಹೋಗು ಎಂದು ಎಷ್ಟು ಬಾರಿ ಹೇಳಿದ್ದಾಳೆ. ಹೆತ್ತ ತಾಯಿ, ಕೈ ಹಿಡಿದ ಗಂಡ ಇವರಿಬ್ಬರೂ ಅವಳಿಗೆ ಎರಡು ಕಡೆಯಿಂದ ಅವಳ ಬದುಕನ್ನು ಭಾರವಾಗಿಸುತ್ತಾ ಅವರು ಬಂದಿದ್ದಾರೆ. ಬದುಕಿನ ಸಮುದ್ರದಲ್ಲಿ ಈಜ ಹೊರಟಿರುವ ಅವಳ ಕಾಲಿನ ಕಲ್ಲುಗಳು ಆ ಗಂಡ, ಆ ತಾಯಿ. ಸಾಲದುದಕ್ಕೆ ಉಷೆಯೊಬ್ಬಳು. ಕತ್ತಿನಲ್ಲಿರುವ ಭಾರಿ ಗುಂಡು ಕಲ್ಲು ಹಾಳಾದ್ದು ಅದು ಹೆಣ್ಣೆ. ಹೇಗೋ ಕಷ್ಟಪಟ್ಟು ಸಾಕಿದರೆ ಮುಂದೊಂದು ದಿನ ತನ್ನನ್ನು ನೋಡಿಕೊಂಡೀತೆಂಬ ಭರವಸೆಯೂ ಇಲ್ಲ ಮಂಜುಳೆಗೆ. ಇನ್ನವಳು ಹೀಗೆ ಈಜುವಳು. ಸಂಜೆ ಫ್ಯಾಕ್ಟರಿಯಿಂದ ಮನೆಗೆ ಬಂದ ತಾಯಿ ಮಗಳ ಮೇಲೆ ರೇಗಿದ್ದಳು. ಮಂಜುಳಾ ಬಂದು ಉಷೆಯ ಮೇಲೆ ಸಿಟ್ಟುಗೊಂಡು ಎರಡೇಟು ಬಿಗಿದಿದ್ದಳು. ಕಣ್ಣೀರಿನ ನಡುವೆ ಕತೆ ಸಾಗಿತು. ಕಾಫಿ ಬಟ್ಟಲಿನಲ್ಲಿಯೇ ಆರಿ ತಣ್ಣಗಾಯಿತು. ಪುರಿಯ ಕಾಳೊಂದನ್ನು ಇರುವೆಯೊಂದು ಕಚ್ಚಿಕೊಂಡು ಸಾಗುತ್ತಿತ್ತು. ತನ್ನ ಬದುಕಿಗಾಗಿ ನಿನ್ನ ಗಂಡನಿಗೆ ಒಂದಲ್ಲ ಒಂದು ದಿನ ಬುದ್ಧಿ ಬರುತ್ತೆ. ಕಾಫಿಯೆಲ್ಲ ಆರಿ ಹೋಯಿತು, ತಾಳು ಬಿಸಿ ಮಾಡಿ ತರ್ತೀನಿ. ಏನು ಬೇಡಿ, ನನಗೆ ಬಿಸಿ ಹಳಸಲು ಎಲ್ಲ ಒಂದೇ ಈಗ. ನನಗೇನು ಬಹುವಚನ ಬೇಕಾಗಿಲ್ಲ. ಎಷ್ಟಾಗಲಿ ನಂಗಿಂತ ನೀವು ದೊಡ್ಡೋರು. ಮಹಾ ಆರು ತಿಂಗಳು ದೊಡ್ಡವಳು ತಾನೆ. ಅದೂ ಅಲ್ಲದೆ ಸ್ನೇಹಿತರಾದ ಮೇಲೆ ವಯಸ್ಸಿನ ಅಂತರ ಬೇಕಾಗಿಲ್ಲ. ಮಂಜುಳಾ ಮತ್ತೆ ಬಿಸಿಯಾಗಿ ಬಂದ ಕಾಫಿ ಕುಡಿದು ಉಷೆಯನ್ನು ಸೊಂಟದ ಮೇಲೆ ಕೂರಿಸಿಕೊಂಡು ತನ್ನ, ಅಲ್ಲ ತಾಯಿಯ ಮನೆಗೆ ಹೊರಟು ಹೋದಳು. ರಾತ್ರಿ ನಾನು ತೊಟ್ಟಲಿನಲ್ಲಿ ಮಲಗಿದ್ದೆ. ತೊಟ್ಟಲಿಗೆ ಕಟ್ಟಿದ್ದ ಹಗ್ಗವನ್ನು ತೂಗಿಸುತ್ತಾ ಸುಬ್ಬಿ ಪಿಸುದನಿಯಲ್ಲಿ ಏನಯ್ಯಾ ಎಂದಳು. ಪ್ರಪಂಚಾನೇ ಹಾಗೆ. ಒಳ್ಳೆ ಪ್ರಪಂಚ. ಹೆಂಡತಿನ ಕಂಡೋರ ಹತ್ತಿರ ಕಳಿಸೋಕೆ ಅವನಿಗೆ ನಾಚಿಕೆ ಆಗಲ್ವೇ? ತನ್ನ ಹೆಂಡತೀಂತ ಪ್ರೀತಿ ಅಭಿಮಾನ ಬೇಡವೇ? ಪ್ರೀತಿ ಅಭಿಮಾನ ಎಲ್ಲ ಶ್ರೀಮಂತರಿಗೆ. ಶ್ರೀಮಂತರೆಲ್ಲ ಸದ್ಗೃಹಸ್ಥರೇನೋ? ಸುಬ್ಬಿಯ ದನಿಯಲ್ಲಿ ಅಣಕವಿತ್ತು. ಕೆಲವರು ಒಳ್ಳೆ ಪದವಿಗೆ ಬಂದಿರೋದು ಹೇಗೆ ಅಂದ್ಕೊಂಡಿದೀಯಾ? ಹೆಂಡತೀರನ್ನ ಮೇಲಧಿಕಾರಿಗಳ ಹತ್ತಿರ ಕಳಿಸಿ ದೊಡ್ಡ ಕೆಲಸ ಸಂಪಾದಿಸುತ್ತಾರೆ. ದೊಡ್ಡ ಮನುಷ್ಯರು ಮಾಡಿದರೆ ಫ್ಯಾಷನ್ನು, ಬಡವರು ಮಾಡಿದರೆ ಹಾದರ. ಮರ್ಯಾದೆ ಇಲ್ಲದ ಮೇಲೆ ಅವರೆಂತಹ ದೊಡ್ಡ ಮನುಷ್ಯರು? ಸುಬ್ಬಿ ಸಿಡಿದು ನುಡಿದಳು. ನೀನೇಕೆ ನನ್ನ ಮೇಲೆ ಹೀಗೆ ರೇಗ್ತಾ ಇದೀಯೇ? ಅಪ್ಪ ನಕ್ಕು ಕೇಳಿದರು. ನಿಮ್ಮ ಮೇಲೆ ರೇಗ್ತಿಲ್ಲ. ಈ ಗಂಡಸು ಜಾತಿ ಇದೆಯಲ್ಲ, ಈ ಹೆಂಗಸು ಜಾತಿ ಒಪ್ಪಿಕೊಳ್ಳುತ್ತಲ್ಲ ಅವರು ಹೇಳಿದ ಹಾಗೆ ಕೇಳೋಕೆ. ಒಪ್ಪಿಕೊಳ್ಳದೆ ಹೋದ್ರೆ ಮಂಜುಳ ಹಾಗೆ ಅವರೆಲ್ಲ. ಸುಬ್ಬಿಯಾಡುತ್ತಿದ್ದ ಮಾತು ಥಟ್ಟನೆ ನಿಂತು ಹೋಯಿತು. ಅದರೊಂದಿಗೆ ಎರಡು ಕ್ಷಣ ತೊಟ್ಟಿಲು ತೂಗುವುದು. ಆದರೆ ನಾನು ಸುಮ್ಮನಿರಬೇಕಲ್ಲ. ಹ್ಮ್.
ಹ್ಮ್ ಎಂದು ರಾಗ ತೆಗೆದೆ. ಅಯ್ಯೋ, ಇದಿನ್ನೂ ಮಲಗೇ ಇಲ್ಲ ಬಿಡೀಂದ್ರೆ. ಸುಬ್ಬಿಯ ದನಿಯಲ್ಲಿ ಅಪಾರ ಬೇಸರವಿತ್ತು. ಮತ್ತೆ ತೊಟ್ಟಲು ತೂಗಿತು. ನಿದ್ರೆ ನನ್ನ ಕಣ್ಣುಗಳನ್ನು ಮುತ್ತಿಡುತ್ತಿದ್ದಂತೆಯೇ ಮಿನುಗು ದೀಪ ಆರಿತು. ಸುಬ್ಬಿಯ ಮಾತು ಅಸ್ಪಷ್ಟವಾಗಿ ಕಿವಿಯ ಮೇಲೆ ಬಿತ್ತು. ಇವತ್ತು ನಿಮ್ಮ ಮಗಳು ಅಮ್ಮ ಮಮ್ಮ ಎರಡು ಮಾತು ಕಲಿತಿದ್ದಾಳೆ. ಹಾಗೇನು? ತೊಟ್ಟಿಲು ತೂಗುವಿಕೆ ನಿಧಾನವಾಗುತ್ತಾ ಬಂದಿತ್ತು. ಇನ್ನು ಮೇಲೆ ಅವಳಿಗೆ ತೊಟ್ಟಿಲು ಸಾಕಾಗೋದಿಲ್ಲ ಅಂದ್ರೆ ನಮ್ಮ ಹತ್ರನೇ ಮಲಗಿಸ್ಕೊಳ್ಳೋದು ವಾಸಿ. ಹಾಗಾದ್ರೆ ತೊಟ್ಟಿಲು ದಂಡವಾಗುತ್ತಲ್ಲ, ತೊಟ್ಟಿಲಿನಲ್ಲಿ ಯಾರನ್ನ ಮಲಗಿಸೋದು? ಹ್ಮ್ ಥತ್ ಎಂದಳು ಸುಬ್ಬಿ. ಆದರೆ ಅದರಲ್ಲಿ ಕೋಪ ಮಾತ್ರ ಇರಲಿಲ್ಲ. ನಾನೇನೋ ಅವರಿಗೆ ಹುಟ್ಟುವುದಕ್ಕೆ ಮುಂಚೆ ಬೇಡವಾಗಿದ್ದಿರಬಹುದು. ಆದರೆ ಕ್ರಮೇಣ ಅವರಿಬ್ಬರು ನನ್ನನ್ನು ಪ್ರೀತಿಸತೊಡಗಿದ್ದರು. ರುಚಿ ರುಚಿಯಾದ ತಿಂಡಿ, ರಂಗು ರಂಗಿನ ಬಟ್ಟೆ, ಭ್ರಾಂತಿ ಹುಟ್ಟಿಸುವ ಆಟದ ಸಾಮಾನುಗಳು ನನಗಿಲ್ಲದಿದ್ದಿರಬಹುದು. ಆದರೆ ರಾಗಿ ಹುರಿಟ್ಟು, ಚೂರು ಬೆಲ್ಲ, ನಾಲ್ಕು ಕಾಳು ಪುರಿ ನನ್ನ ಹೊಟ್ಟೆ ಹಸಿದಾಗ ಅಮೃತದಂತೆ ತೋರುತ್ತಿದ್ದವು. ನನ್ನಲ್ಲಿದ್ದ ಮಾಸಲು ಹಸುರಿಗೆ ಲಂಗ ನನಗೆ ತುಂಬ ಪುಟ್ಟದಾಗಿ ಹೋಗಿತ್ತು. ನಾನು ಆ ಲಂಗವನ್ನು ಮೀರಿ ಬೆಳೆದಿದ್ದೆ. ಅಜ್ಜಿಯ ಮೊಮ್ಮಗನ ಕೀಲಿನ ಮೋಟಾರಿನಲ್ಲಿ ನಾನೊಂದು ಬಾರಿ ಮೋಹಿತಳಾಗಿದ್ದೆ. ಚೀಚುವೂ ಅದನ್ನೆತ್ತಿಕೊಂಡು ಆಗಾಗ ನನ್ನಲ್ಲಿಗೆ ಆಡಲು ಬರುತ್ತಿದ್ದ. ಅವನ ಅಕ್ಕ ಪಾತು ಕೀಲು ತಿರುಗಿಸಿದಾಗ ಪುಟ್ಟ ಕೆಂಪು ಮೋಟಾರು ವಠಾರದ ಅಂಗಳದಲ್ಲಿ ತಿರುಗಾಡುತ್ತಿತ್ತು. ಆಗ ನಾನು, ಚೀಚು, ಉಷಾ ಎಲ್ಲರೂ ಕೂಗಾಡುತ್ತಾ ಅದರ ಹಿಂದೆಯೇ ಓಡುತ್ತಿದ್ದೆವು. ಆದರೆ ಅದೊಂದು ದಿನ ಏನಾಯಿತೋ, ಮೋಟಾರು ಎಷ್ಟು ಕೀಲು ಕೊಟ್ಟರೂ ಓಡಲಿಲ್ಲ. ಮತ್ತೆರಡು ದಿನಗಳಲ್ಲಿ ಮೋಟಾರಿನ ಚಕ್ರಗಳು ಬೇರೆ ಬೇರೆಯಾಗಿ ಕಳಚಿಬಿದ್ದವು. ಕೆಂಪು ಬಣ್ಣ ನಮ್ಮ ಮನೆಯ ಗೋಡೆಯ ಮಣ್ಣು ಉದುರುವಂತೆ ಉದುರಿ ಟನ್ನು ಕಾಣಿಸಿತು. ಅಯ್ಯೋ, ಇಷ್ಟೇನೆ ಇದರ ಬಾಳು. ಈ ಮೋಟಾರಿಗಿಂತ ಎದುರು ಮನೆ ಬಡಗಿ ಪಶುಪತಿ ನನಗೆ ಮಾಡಿಕೊಟ್ಟಿದ್ದ ಒರಟೊರಟಾದ ಮರದ ಕುದುರೆ ಎಷ್ಟೋ ವಾಸಿ. ಕುದುರೆಗೆ ನಾನು ಪ್ರತಿನಿತ್ಯ ಮೈ ತೊಳೆಸುತ್ತಿದ್ದೆ. ಆದರೆ ಅಮ್ಮ ಏನೂ ಅನ್ನುತ್ತಿರಲಿಲ್ಲ. ಚೇಚು ಒಂದು ದಿನ ತನ್ನ ಮೋಟಾರಿಗೂ ಮೈ ತೊಳೆಯಲು ನನ್ನೊಡಗೂಡಿದಾಗ ಅಜ್ಜಿ ಕೂಗಿದ್ದರು, ಚೇಚಾ ಬೇಡ ಬಾ ಇಲ್ಲಿ, ಮಾಮಿ ನಾಲ್ಕು ರೂಪಾಯಿ ತೆತ್ತು ಮೋಟಾರು ತಂದಿದ್ದಾಳೆ, ನೀರಲ್ಲಿ ತೊಳೆದರೆ ಹಾಳಾಗಿ ಹೋಗುತ್ತೆ. ಪಶುಪತಿ ಮರದ ಕುದುರೆಯನ್ನು ನನಗೆ ಪುಕ್ಕಟೆಯಾಗಿ ಮಾಡಿಕೊಟ್ಟಿದ್ದ. ಅದನ್ನು ನಾನು ಎಲ್ಲೆಂದರಲ್ಲಿ ಬಿಸಾಡುತ್ತಿದ್ದೆ. ಆದರೆ ನಾಲ್ಕು ರೂಪಾಯಿನ ಮೋಟಾರು ಬಹು ಸೂಕ್ಷ್ಮ, ಶ್ರೀಮಂತರ ಮನೆಯ ಮಕ್ಕಳಂತೆ. ಮತ್ತೊಂದು ದಿನ ಚೇಚು ಆಡುತ್ತಿದ್ದ ಮೋಟಾರನ್ನು ವಠಾರದ ಅಂಗಳದಲ್ಲಿ ಬಿಟ್ಟು ಮಲಗಲು ಹೊರಟು ಹೋಗಿದ್ದ. ರಾತ್ರಿ ಹತ್ತು ಗಂಟೆಯಲ್ಲಿ ಅಜ್ಜಿ ಮೋಟಾರನ್ನು ಜ್ಞಾಪಿಸಿಕೊಂಡು ಮೊಮ್ಮಗನನ್ನು ಶಪಿಸುತ್ತಾ ಅಂಗಳಕ್ಕೆ ಬಂದು ಹುಡುಕಾಡತೊಡಗಿದರು. ಮಂಜುಳಾ ತಮ್ಮ ಮನೆ ಬಾಗಿಲಿನಲ್ಲಿ ನಿಂತು ನಾಳೆ ಬೆಳಿಗ್ಗೆ ನೋಡೋರಂತೆ, ಕತ್ತಲಾಯಿತು ಎಂದಾಗ ಅಜ್ಜಿ ರಾಗವಾಗಿ, ಯಾರಾದರೂ ತಗೊಂಡು ಹೋಗ್ಬಿಟ್ರೆ ಏನಮ್ಮ ಮಾಡೋದು?
ನಾಲ್ಕು ರೂಪಾಯಿನ ಮೋಟಾರು ಎಂದರು. ತೆಂಗಿನ ಮರದ ಬುಡವೇ ನನ್ನ ಕುದುರೆಯ ಲಾಯ. ಆದರೂ ಅದಕ್ಕಿರಲಿಲ್ಲ ಯಾವುದೇ ಅಪಾಯ. ನಾಲ್ಕು ರೂಪಾಯಿನ ಮೋಟಾರು ಒಂಟಿಯಾಗಿ ರಾತ್ರಿ ವಠಾರದ ಅಂಗಳದಲ್ಲಿರುವುದು ಸಾಧ್ಯವಿರಲಿಲ್ಲ. ಒಡವೆಗಳನ್ನು ಹೇರಿಕೊಂಡ ಮಗುವಿನಂತೆ. ನನ್ನ ಕುದುರೆ ಬಿಸಿಲಿನಲ್ಲಿ ಬೇಯುತ್ತಿತ್ತು, ಮಳೆಯಲ್ಲಿ ನೆನೆಯುತ್ತಿತ್ತು. ನನ್ನ ಗೆಳೆಯ ಗೆಳತಿಯರ ಕೈಲಿ ನುಜ್ಜುಗುಜ್ಜಾಗುತ್ತಿತ್ತು. ನಾನೀಗ ಸುಮಾರಾಗಿ ಮಾತನಾಡಲು ಕಲಿತಿದ್ದೆ. ಮಾತನಾಡುವುದನ್ನು ಕಲಿತಾಗ ನನಗೋ ಸಂಭ್ರಮ, ಮನೆಯವರಿಬ್ಬರಿಗೂ ಹಬ್ಬ. ನನ್ನ ಮಾತುಗಾರಿಕೆ ಕ್ರಮೇಣ ಹಳೆಯದಾಯಿತು. ಮಾತು ಕಲಿಯುವುದಕ್ಕೆ ಮುಂಚೆ ಹಿರಿಯರು ಮಾತನಾಡುವುದನ್ನು, ಬಾಯಿ ತಿರುಗಿಸುವುದನ್ನೇ ನೋಡಿ ನಾನು ಅನುಕರಿಸಲು ಯತ್ನಿಸುತ್ತಿದ್ದೆ. ಇತರರ ಮಾತು ನನ್ನ ಬಾಯಿಂದ ತೊದಲು ತೊದಲಾಗಿ ಹೊರಡುತ್ತಿತ್ತು. ನನ್ನ ತಾಯಿ ವಠಾರದಲ್ಲಿದ್ದವರಿಗೆಲ್ಲ ಸುಬ್ಬಿಯಾಗಿದ್ದಳು. ಆದುದರಿಂದ ಆಕೆ ನನಗೂ ಸುಬ್ಬಿಯಾದಳು. ನಾನು ಎಂದೂ ಅವಳನ್ನು ಅಮ್ಮ ಎಂದು ಕರೆಯಲಿಲ್ಲ. ಮಾತನಾಡುವುದು ಸುಮಾರಾಗಿ ಬಂದ ಮೇಲೆ ಸುತ್ತಮುತ್ತಲಿನ ಪದಾರ್ಥಗಳಲ್ಲಿ ನನ್ನ ಕುತೂಹಲ ಕೆರಳತೊಡಗಿತು. ನಾನಾ ಉಷಾ ಹೊಸ ಹೊಸ ಸಂಶೋಧನಾ, ಸಾಹಸಕೃತ್ಯಗಳನ್ನು ಒಟ್ಟಾಗಿ ಮಾಡುತ್ತಿದ್ದೆವು. ಚೇಚುವೂ ಆಗಾಗ ನಮಗೆ ಸಹಾಯ ಮಾಡುತ್ತಿದ್ದ. ಈ ಮಧ್ಯೆ ಸುಬ್ಬಿಗೆ ವಾಂತಿಯಾಗಲು ಪ್ರಾರಂಭವಾಯಿತು. ವಠಾರದ ಬಚ್ಚಲಿನಲ್ಲಿ ಅವಳು ತಿಂದಿದ್ದುದನ್ನೆಲ್ಲ ಬಗ್ಗಿಸಿ ಸಂಕಟಪಡುತ್ತಾ ನನಗೆ ಬೋಸೀಲಿ ನೀರು ತಗೊಂಡು ಬಾ ಎಂದಳು. ನಾನು ನೀರು ತಂದುಕೊಟ್ಟೆ. ಹತ್ತಿರದಲ್ಲಿಯೇ ನಿಂತಿದ್ದ ಅಜ್ಜಿ, ಪರವಾಗಿಲ್ಲ, ಏನಾದರೂ ಹೇಳಿದರೆ ಮಾಡುವ ಹಾಗಾದಳು ಎಂದರು. ನಾನು ಕಣ್ಣು ಬಿಡುತ್ತಾ ಬಲಗೈ ಹೆಬ್ಬೆರಳು ಚೀಪತೊಡಗಿದೆ. ಅದನ್ನು ನೋಡಿ ಅಜ್ಜಿ ಹಿಂದೆ ಸರಿದು, ಥೂ ತೆಗಿ ಕೈನ, ಒಂದೂವರೆ ವರ್ಷವಾದರೂ ಬೆರಳು ಚೀಪುತ್ತೀಯಾ, ಎಂಜಲು ಮಡಿ ಒಂದೂ ಇಲ್ಲ ಎಂದರು. ಅಜ್ಜಿಯ ದನಿಗೆ ಬೆದರಿ ನಾನು ಬಾಯಿಂದ ಬೆರಳು ತೆಗೆದು ನಿಂತೆ. ಆ ಬಿಸಿಲೇರೋ ನೀರಲ್ಲಿ ಕೈ ತೊಳೆದುಕೋ, ಎಂಜಲು ಇನ್ನೂ ಎಲ್ಲ ಕಡೆಯೂ ಬೆರೆಯುತ್ತೆ. ನನಗೆ ಎಂಜಲು ಮಡಿಯ ಶಿಕ್ಷಣ ಕೊಟ್ಟು ಅಜ್ಜಿ ಸುಬ್ಬಿಯ ಕಡೆ ತಿರುಗಿ ಎಷ್ಟು ತಿಂಗಳಾಯಿತು ಎಂದು ಪ್ರಶ್ನಿಸಿದರು. ಮೂರಾಯಿತು. ಈ ಸಲವಾದರೂ ದೇವರ ದಯೆಯಿಂದ ಗಂಡಾದರೆ ಸಾಕು. ವಾಂತಿ ಮಾಡಿ ಬಳಲಿದ್ದ ಸುಬ್ಬಿಗೆ ಒಬ್ಬಳೇ ಒಳಗೆ ಹೋಗುವುದಾಗಲಿಲ್ಲ. ಅಜ್ಜಿ ಮಡಿಯಲ್ಲಿದ್ದುದರಿಂದ ಮನುಷ್ಯ ಮಾತ್ರದವರನ್ನು ಮುಟ್ಟುವ ಹಾಗಿರಲಿಲ್ಲ. ಅವರು ಯಾವಾಗ ಮೈಲಿಗೆ ಮುಟ್ಟುತ್ತಿದ್ದರೋ ಆ ಬ್ರಹ್ಮನಿಗೇ ಗೊತ್ತು. ಆಟದ ಉತ್ಸಾಹದಲ್ಲಿ ನಾವು ಕುಣಿದಾಡುವಾಗ ಅಜ್ಜಿ ದೂರ ದೂರ, ನಾನು ಮಡಿ ಎಂದು ನಮ್ಮನ್ನು ಗದರುತ್ತಿದ್ದರು. ಹಿತ್ತಾಳೆಯ ಚೊಂಬೊಂದರಲ್ಲಿ ನೀರು ತುಂಬಿಕೊಂಡು ತಾವು ಹೆಜ್ಜೆ ಇಡಬಹುದಾದ ಕಡೆಗಳಲ್ಲೆಲ್ಲ ಮೊದಲು ನೀರು ಚಿಮುಕಿಸಿಕೊಂಡು ನಂತರ ಕಾಲಿಡುತ್ತಿದ್ದರು. ಮಂಜುಳಾ ಅಜ್ಜಿಯ ಮಡಿಯನ್ನು ಹಾಸ್ಯ ಮಾಡುತ್ತಿದ್ದಳು. ಮಂಜುಳೆಯೆಂದರೆ ಅಜ್ಜಿಗೆ ಸ್ವಲ್ಪ ವಿಶ್ವಾಸ. ಆದುದರಿಂದ ಮಂಜುಳಾ ಅಜ್ಜಿಯನ್ನು ಎದುರಿಗೆ ಹಾಸ್ಯ ಮಾಡುತ್ತಿದ್ದಳು. ಅಲ್ಲ ಅಜ್ಜಿ, ನಲ್ಲಿಗೆ ಹುಳಿ ಹಾಕಿದರೆ ನೀರು ಮಡಿಯಾಯಿತೋ ನಲ್ಲಿ ಮಡಿಯಾಯಿತೋ? ಎರಡೂ ಮಡಿಯಾದ ಹಾಗೆ. ನಲ್ಲಿ ಮಡಿಯಾಯಿತು, ನೀರು ಹೇಗೆ ಆಯಿತು? ನೀವು ಹುಳಿ ಹಾಕಿದ್ದು ನೀರಿಗೇನಲ್ಲ, ನಲ್ಲಿಗೆ ತಾನೆ?
ಈ ಪೈಪಿಗೆ ನೀರು ತಿರುಗಿಸಿದವರು ಯಾವ ಜಾತಿಯೋ ಏನೋ. ಆಗ ಅಜ್ಜಿ ರೇಗುತ್ತಿದ್ದರು, ಮುದುಕೀನ ಯಾಕೆ ಗೋಳಾಡಿಸ್ತೀಯಾ, ನಾನು ಋಷಿ ಪಂಚಮಿ ಮಾಡಿದ್ದೀನಿ, ಆದ್ದರಿಂದ ಸ್ವಲ್ಪವೂ ಆ ವ್ರತ ಕೆಡಬಾರದು. ಈ ವಟಾರದ ತುಂಬ ಹೆಂಗಸರು ಹುಡುಗಿಯರಿದ್ದುದರಿಂದ ತಿಂಗಳಲ್ಲಿ ಮೂವತ್ತು ದಿನವೂ ಮೂರು ದಿನದ ರಜದವರು ಯಾರಾದರೂ ಇರುತ್ತಿದ್ದರು. ಆಗ ಬೆಳಗಿನ ಹೊತ್ತು ಹಿಂಭಾಗದಲ್ಲಿದ್ದ ನಲ್ಲಿಯ ಬಳಿಗೆ ಅಜ್ಜಿ ಬರುವುದೆಂದರೆ ದೊಡ್ಡ ಸಂಭ್ರಮ. ಅಜ್ಜಿ ಮುಚ್ಚಿದ ಬಾಗಿಲಿನ ಹಿಂದೆ ನಿಂತು, ಹೋದ್ಲೇನೇ ಅವಳು ಒಳಗೆ, ನಾನು ನಲ್ಲಿ ಹತ್ತಿರ ಇರುವವರೆಗೂ ಅವಳಿಗೆ ಒಳಗೆ ಇರೋಕೆ ಹೇಳು, ಕಿಟಕಿ ಬಾಗಿಲಿನಿಂದ ಇಣುಕಬೇಡ ಎಂದು ಹೇಳು, ಗಟ್ಟಿಯಾಗಿ ಮಾತನಾಡಬಾರದು, ಅವಳ ಸದ್ದು ನನ್ನ ಕಿವಿ ಮೇಲೆ ಬಿದ್ದರೆ ಪುನಃ ಸ್ನಾನ ಮಾಡಬೇಕಾಗುತ್ತೆ. ನಾನು ಸ್ನಾನ ಮಾಡಿ ಒಗೆದ ಮಡಿ ಸೀರೆ ಇಲ್ಲೇ ಇಟ್ಟಿರ್ತೀನಿ, ಅದನ್ನು ಒಳಗೆ ತಗೊಂಡು ಹೋಗೋವರೆಗೂ ಅವಳು ಹೊರಗೆ ಬರಲೇಬಾರದು ಎನ್ನುತ್ತಿದ್ದರು. ಮಂಜುಳ ಮಾತಿಗೆ ಮೊದಲು ಮಾಡುತ್ತಿದ್ದಳು. ಮಾತನಾಡಿದರೆ ಏನಾಗುತ್ತೆ, ಹೋಗಲಿ, ನೀವು ಪರಸ್ಪರ ಒಬ್ಬರನ್ನೊಬ್ಬರು ನೋಡೋದು ಬೇಡ, ಆದರೆ ನಿಮ್ಮ ಸೀರೆ ಕಟ್ಟಿದ್ದರೂ ಅವಳು ಯಾಕೆ ಹೊರಗೆ ಬರಬಾರದು, ಅವಳನ್ನ ಸೀರೆ ಕಡೆ ನೋಡಬೇಡ ಎಂದರಾಯಿತು. ನಿಮ್ಮ ಸೀರೆಗೇನು ಕಣ್ಣಿಲ್ಲ ಅವಳನ್ನ ನೋಡೋಕೆ, ನಿನ್ನ ಕೈಲಿ ಮಾತನಾಡೋರಿಗೆ ಬುದ್ಧಿ ಇಲ್ಲ. ಹಾಗಲ್ಲ ಅಜ್ಜಿ, ನಾನು ಸ್ವಲ್ಪ ಈ ವಿಷಯವನ್ನೆಲ್ಲ ಸರಿಯಾಗಿ ತಿಳಿದುಕೊಳ್ಳಬೇಕಂತ. ನಾಳೆ ನಾನು ಋಷಿ ಪಂಚಮಿ ಮಾಡಿದರೆ ಇದೆಲ್ಲ ಸರಿಯಾಗಿ ತಿಳ್ಕೋಬೇಕಲ್ಲ. ನನಗೆ ಒಳಗೆ ಕೆಲಸ ಇದೆ, ಆಮೇಲೆ ಈ ವಿಷಯನ ನಿಧಾನವಾಗಿ ಚರ್ಚೆ ಮಾಡೋಣ ಎನ್ನುತ್ತಿದ್ದರು ಅಜ್ಜಿ. ಮನೆಯಲ್ಲಿ ಮುಸುರೆಯ ಹಾವಳಿಯಂತೂ ಅಸಾಧ್ಯವಾಗಿತ್ತು. ಉಪ್ಪು ಬೆರೆತಿದ್ದ ಪ್ರತಿಯೊಂದು ಅವರ ದೃಷ್ಟಿಯಲ್ಲಿ ಮುಸುರೆ. ಒಂದು ಸಲ ಅಜ್ಜಿಯ ಮನೆಯವರೆಲ್ಲ ಎಲ್ಲೋ ಹೋಗಿದ್ದರು. ಆಗ ದೂರದ ನೆಂಟನೊಬ್ಬ ಬಂದಿದ್ದನಂತೆ. ಅಜ್ಜಿ ಅವನಿಗೆ ಅವಲಕ್ಕಿ ಕೊಟ್ಟು ಉಪಚರಿಸಿದ್ದರು. ಅವನು ಅವಲಕ್ಕಿ ತಿಂದು ಎಲೆಯನ್ನು ಬಿಸಾಡಿ ಹೊರಟು ಹೋಗಿದ್ದ. ಮನೆಗೆ ಅಪರೂಪವಾಗಿ ಬಂದವನಿಗೆ ಗೋಮೆ ಇಟ್ಟು ಹೋಗು, ಮನೆಯಲ್ಲಿ ಯಾರೂ ಇಲ್ಲ ಎಂದು ಹೇಗೆ ಹೇಳುವುದು? ಅವನು ಹೋದ ಮೇಲೆ ಅಜ್ಜಿಗೆ ಅವನು ತಿಂದ ಸ್ಥಳದ ಸುತ್ತಲೂ ನೀರಿನ ಪರಿವೇಶ ಕಟ್ಟುವುದೇ ಒಂದು ಕೆಲಸವಾಯಿತು. ಆ ನೀರು ಅದೈದು ನಿಮಿಷಕ್ಕೆ ಒಣಗಿ ಹೋಗುತ್ತಿತ್ತು. ಅಜ್ಜಿ ಪಕ್ಕದಲ್ಲೊಂದು ಪಾ ಥಾಲಿಯಿಟ್ಟುಕೊಂಡು ಮತ್ತೆ ಮತ್ತೆ ನೀರಿನಿಂದ ತಿಂದ ಜಾಗವನ್ನು ಗುರುತು ಮಾಡುತ್ತಿದ್ದರು. ತಾವು ಎದ್ದು ಹೊರಗೆ ಹೋಗಿ ಗುರುತು ಮಾಡಿದ್ದ ನೀರು ಆರಿಹೋದರೆ ಆಮೇಲೆ ಆ ಸ್ಥಳ ಯಾವುದು ಎಂದು ಕಂಡುಹಿಡಿಯುವುದು ಹೇಗೆ? ಅಜ್ಜಿ ಮಡಿಯಲ್ಲಿದ್ದುದರಿಂದ ಅವರು ಗೋಮೆಯಿಡುವ ಹಾಗಿಲ್ಲ. ತಾಲಿಯಲ್ಲಿದ್ದ ನೀರೇನೋ ಮಡಿಯದೆ, ಆದರೆ ತಿಂದು ಹೋದವನು ಹಡಿಮೈಲಿಗೆಯಲ್ಲಿದ್ದನಲ್ಲ. ಅಜ್ಜಿಗಂತೂ ಎದ್ದು ಎದ್ದು ನೀರಿನ ಪರಿವೇಶ ಕಟ್ಟ ಸೊಂಟವೆಲ್ಲ ನೋಯತೊಡಗಿತ್ತು. ಅಷ್ಟರಲ್ಲಿ ಮಂಜುಳಾ ಅಜ್ಜಿಯ ಮನೆಗೆ ಹೋದಳು. ಅಜ್ಜಿ ಬೆಟ್ಟದ ಹೊರೆ ಕಡಿಮೆಯಾದಂತೆ.
ಸತ್ಯ, ಬಾಮ್ಮ ತಾಯಿ ಬಾ, ನನ್ನ ಸೊಂಟವೆಲ್ಲ ಹಾಳಾಗಿ ಹೋಯಿತು. ಮಂಜುಳಾ ಗಾಬರಿಯಾಗಿ, ಯಾಕಜ್ಜಿ, ಎಲ್ಲಾದರೂ ಬಿದ್ದು ಸೊಂಟಕ್ಕೆ? ಅಯ್ಯೋ ಅದೇನಿಲ್ಲಮ್ಮ, ನೋಡು ಅಲ್ಲಿ ಸ್ವಲ್ಪ ಗೋಮೆ ಇಟ್ಟು ಬಿಡು. ಎಲ್ಲಿ ಅಜ್ಜಿ? ಈಗ ತಾನೇ ಗುರುತು ಮಾಡಿದ್ದೆ. ಏನು ಹಾಳು ನೆಲವೋ, ಒಂದು ತಾಲಿ ನೀರನ್ನು ನೆಲ ಹೀರಿಬಿಟ್ಟಿದೆ. ಅದೇ ಅಲ್ಲೇ ಮುಸುರೆಯಾಗಿದೆ, ಗೋಮೆ ಇಟ್ಟು ಬಿಡು. ಮಂಜುಳಾಗೆ ಸನ್ನಿವೇಶ ಅರ್ಥವಾಯಿತು. ಅವಳು ಸೊಂಟದ ಮೇಲೆ ಕೈಯಿಟ್ಟು ನಗುತ್ತಾ, ಅಜ್ಜಿ, ಗೋಮೆಯಿಡೋ ಉದ್ದೇಶ ಏನು ಎಂದಳು. ಚೂರು ಪಾರು ನೆಲದ ಮೇಲೆ ಬಿದ್ದರತ್ತೆ ಇರುವೆ ಬರದೇ ಇರಲಿ ಅಂತ ಗೋಮೆ ಇಡಬೇಕು. ಸರಿ, ಒಪ್ಕೊಂಡೆ. ಆದರೆ ಎಲ್ಲಿ ಎಂಜಲು, ಎಲ್ಲಿ ಮುಸುರೆ ಬಿದ್ದಿದ್ದೆ ಅನ್ನೋ ಗುರುತೇ ಇಲ್ವಲ್ಲ. ಆದರೂ ಯಾಕೆ ಗೋಮೆ? ಅಜ್ಜಿಗೂ ಆ ಎಂಜಲು ಸ್ಥಳವನ್ನು ಕಾದು ಕಾದು ಸಾಕಾಗಿತ್ತು. ನಿನ್ನ ಕೈಲಾದರೆ ಗೋಮೆ ಇಡು, ಇಲ್ವೇ ಇದ್ರೆ ಹೋಗು, ನಾನು ಇನ್ಯಾರನ್ನಾದರೂ ಕರೀತೇನೆ. ಮಂಜುಳಾ ಹೆಚ್ಚು ಮಾತನಾಡದೆ ನೀರು ತಂದು ಜಿಪುಣ ತನ್ನ ನಿಧಿ ಕಾಯುವಂತೆ ಅಜ್ಜಿ ಕಾದಿರಿಸಿದ್ದ ಆ ಸ್ಥಳವನ್ನು ನೀರಿನಿಂದ ಮಡಿ ಮಾಡಿದಳು. ಮಾಡಿರಿಸಿದ್ದ ತಿಂಡಿಗಳನ್ನು ಬುಟ್ಟಿಗಳಲ್ಲಿ ತುಂಬಿ ಗೋಡೆಯ ಮೂಲೆಗೆ ನೇತು ಹಾಕುವುದು ಅವರ ಮನೆಯ ಪದ್ಧತಿ. ಒಂದು ದಿನ ಚಕ್ಕುಲಿ ಮಾಡಿ ಮೊಳೆಗೆ ತಗುಲಿ ಹಾಕಿದ್ದರು. ಮಾರನೆಯ ದಿನ ಕೋಡುಬಳೆ ಮಾಡಿ ಬುಟ್ಟಿಯಲ್ಲಿ ತುಂಬಿದ್ದರು. ಸೊಸೆ ಎಲ್ಲೋ ಹೊರಗೆ ಹೋಗಿದ್ದಳು. ಅಜ್ಜಿ ಹೊರಗೆ ಬಂದು, ಸುಬ್ಬಿ ಕೊಂಚ ಬಾ ಎಂದರು. ಸುಬ್ಬಿಯ ಹಿಂದೆ ಮಂಜುಳಾ, ನಾನು, ಉಷಾ ಎಲ್ಲರೂ ಹೋದೆವು. ಕೋಡುಬಳೆ ನೇತು ಹಾಕಬೇಕಾಗಿತ್ತು, ಸ್ವಲ್ಪ ಮೊಳೆಗೆ ಗೋಮೆ ಇಡ್ತೀಯಾ? ಹಾಗಂದ್ರೆ ಸುಬ್ಬಿ ಕಣ್ಣು ಬಿಟ್ಟಳು. ಅಂದ್ರೆ ಮೊಳೆಯನ್ನು ನೀರಿನಿಂದ ಸವರಿಬಿಡು. ನಿನ್ನೆ ಆ ಮೊಳೆಗೆ ಚಕ್ಕುಲಿ ಬುಟ್ಟಿ ತಗುಲಿ ಹಾಕಿತ್ತು. ಚಕ್ಕುಲಿ ಕೋಡುಬಳೆ ಎರಡು ಮುಸುರೆಯೇ, ಆದರೆ ಎರಡು ಮುಸುರೆ ಬೆರೆಯಬಾರದು. ಸುಬ್ಬಿ ವಿಧೇಯಳಂತೆ ಮೊಳೆಯನ್ನು ತೊಳೆದು ಗಂಭೀರವಾಗಿ, ಅಜ್ಜಿ, ಬುಟ್ಟಿ ಗೋಡೆಗೆ ಏಕವಾಗಿತ್ತಲ್ಲ, ಗೋಡೆನೂ ಸ್ವಲ್ಪ ತೊಳೆದು ಬಿಡಲೇ ಎಂದ್ಲು. ಮಂಜುಳಾ ಉಕ್ಕಿ ಬರುತ್ತಿದ್ದ ನಗುವನ್ನು ಒತ್ತಿ ಹಿಡಿದಿದ್ದಳು. ಹ್ಞೂ, ಹಾಗೆ ಮಾಡು ನನ್ನ ತಾಯಿ. ಚಕ್ಕುಲಿ ಹಾಕಿದ್ದ ಬುಟ್ಟಿ ಇದಕ್ಕಿಂತ ದೊಡ್ಡದೋ ಹೇಗೆ? ದೊಡ್ಡದಾಗಿದ್ದರೆ ಸ್ವಲ್ಪ ಅಗಲವಾಗಿ ಗೋಮೆ. ಅಜ್ಜಿಗೆ ಆಗ ಅವಳ ಮಾತಿನ ಅರ್ಥವಾಯಿತು. ನಿಮಗೆಲ್ಲ ಹಾಸ್ಯ ನನ್ನ ಮಡಿಯೆಂದರೆ, ಎಲ್ಲ ಮಂಜುಳ ಹೇಳಿಕೊಟ್ಟಿರಬೇಕು. ಅದೇನಾದರೂ ಇರಲಿ, ನನಗೂ ಉಷೆಗೂ ಒಂದೊಂದು ಕೋಡುಬಳೆ ಸಿಕ್ಕಿತು. ಇಲ್ಲಿ ತಿನ್ನಬೇಡಿ, ಚೂರು ಉದುರಬಹುದು. ನಿಮ್ಮನೆಗೆ ಹೋಗಿ ಏನೇನು ಅನಾಚಾರ ಬೇಕಾದರೂ ಮಾಡಿಕೊಳ್ಳಿ ಎಂದು ಅಜ್ಜಿ ನೂರು ಬಾರಿ ಎಚ್ಚರಿಕೆಯನ್ನಿತ್ತು ನಮ್ಮನ್ನು ಹೊರಗೆ ಕಳುಹಿಸಿದರು. ನವರಾತ್ರಿಯ ಉತ್ಸವ ಮೈಸೂರಿಗೆ ಹೊಸ ಕಳೆಯನ್ನು ತಂದಿತು. ಮೈಸೂರು ಶೃಂಗರಿಸಿಕೊಂಡು ನವ ವಧುವಿನಂತೆ ಮೆರೆಯಿತು. ಅಪ್ಪನಿಗೆ ಸ್ಕೂಲಿಗೆ ರಜಾ ಆದುದರಿಂದ ಸುಬ್ಬಿಗೆ ಏನೋ ಒಂದು ಬಗೆಯ ಉತ್ಸಾಹ, ಸಮಾಧಾನ. ಆದರೆ ಆ ಸಮಾಧಾನ ಬಹಳ ಹೊತ್ತು ಉಳಿಯಲಿಲ್ಲ. ಇನ್ನು ರಜೆ ಕಳೆಯೋವರೆಗೂ ಪರವಾಗಿಲ್ಲ, ನೀವು ಯಾವಾಗಲೂ ಮನೆಯಲ್ಲಿರ್ತೀರಿ ಅಲ್ವೇ?
ಇಲ್ಲ, ಎಕ್ಸಿಬಿಷನ್ಲಿ ಒಂದು ಸ್ಟಾಲ್ ನೋಡಿಕೊಳ್ಳೋ ಕೆಲಸಕ್ಕೆ ಒಪ್ಕೊಂಡಿದ್ದೀನಿ. ದಿನಕ್ಕೆ ಒಂದು ಕಾಲು ರೂಪಾಯಿ ಸಿಗುತ್ತೆ. ಎಕ್ಸಿಬಿಷನ್ ಹದಿನೈದು ದಿನ ನಡೆಯಬಹುದು. ಸುಬ್ಬಿ ಏನೋ ಹೇಳಲು ಬಾಯಿ ತೆಗೆದಳು. ಕ್ಷಣದ ನಂತರ ಬೇರೆಯಾಗಿದ್ದ ತುಟಿಗಳು ಮತ್ತೆ ಒಂದಾದವು. ಗಂಟಲಿನ ಚರ್ಮ ಕೆಳಗೆ ಮೇಲಾಡಿಸಿತು. ಓ, ಸರಿ. ಅಪ್ಪ ಹಗಲು ಸಂಜೆ ಯಾವಾಗಲೂ ಮನೆಯಲ್ಲಿರುತ್ತಿರಲಿಲ್ಲ. ಒಂದು ಸಂಜೆ ವಠಾರದ ಮನೆಯವರೆಲ್ಲ ಎಕ್ಸಿಬಿಷನ್ಗೆ ಹೊರಟರು. ಆದರೆ ಅವರಲ್ಲಿ ಯಾರೂ ಸುಬ್ಬಿಯನ್ನು ಬಾ ಎಂದು ಕರೆಯಲಿಲ್ಲ. ಸುಬ್ಬಿಯೂ ಅವರೊಡನೆ ಹೋಗುವ ಉತ್ಸಾಹ ತೋರಲಿಲ್ಲ. ಗಂಡಸರು ಯಾರೂ ಮನೆಯಲ್ಲಿಲ್ಲವಾದುದರಿಂದ ಹೆಂಗಸರೆಲ್ಲ ಮನೆಯ ಬಾಗಿಲು ಬಾಗಿಲುಗಳಿಗೆ ತಗುಲಿಸಿ ಬೀಗದ ಕೈಯನ್ನು ಸುಬ್ಬಿಯ ಕೈಗಿತ್ತು ಮನೆ ಕಡೆ ಜೋಪಾನ ಎಂದು ಹೇಳಿದರು. ಮಂಜುಳ ಉಷೆಗೆ ಅಲಂಕರಿಸಿ ತಾಯಿ ತಂಗಿಯರೊಡನೆ ವಸ್ತು ಪ್ರದರ್ಶನಕ್ಕೆ ಹೊರಟಿದ್ದಳು. ಸಿಲ್ಕ್ ಫ್ಯಾಕ್ಟರಿಯಲ್ಲಿ ಕೆಲಸ ದೊರಕಿಸಿಕೊಂಡಿದ್ದ ಮಂಜುಳೆಯನ್ನು ತಾಯಿ ಈಗ ಗೌರವದಿಂದ ಕಾಣತೊಡಗಿದ್ದರು. ಸ್ವಂತ ದುಡಿಮೆಯ ಅನ್ನ ತಿಂದು ಮಂಜುಳ ಕೆಂಪು ಕೆಂಪಾಗಿ ಚೆನ್ನಾಗಿ ಕಾಣುತ್ತಿದ್ದಳು. ಮಂಜುಳ ತನ್ನ ಮನೆಯ ಬೀಗದ ಕೈ ಕೊಟ್ಟು ಪರವಾಗಿಲ್ಲವೇನೇ ಎಂದಳು ಪಿಸುಮಾತಿನಲ್ಲಿ. ಉತ್ತರ ರೂಪವಾಗಿ ಸುಬ್ಬಿ ನಕ್ಕಳು. ವಠಾರ ರಜಾದಿನದ ಶಾಲೆಯಂತೆ ನಿಶ್ಶಬ್ದವಾಯಿತು. ಸುಬ್ಬಿ ಒಳಗೆ ಹೋದಳು. ನಾನು ಮರದ ಕುದುರೆಯೊಡನೆ ಆಡತೊಡಗಿದೆ. ಇದ್ದಕ್ಕಿದ್ದಂತೆಯೇ ರಕ್ತವನ್ನು ಹೆಪ್ಪುಗಟ್ಟಿಸುವ ನರಳುವಿಕೆ.